Hi friends, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಹಾಗೆ ಇದು ಒಡೆದ ಹಾಲಿಂದ ನೀವು ಆರಾಮಾಗಿ ತುಂಬಾ ಬೇಗ ಈಸಿಯಾಗಿ ಹಾಗೆ ಸಕ್ಕರೆಯನ್ನು ಹಾಕದೆ ಈ ಒಂದು ಸ್ವೀಟ್ ರೆಸಿಪಿನ ಜಟ್ಪಟ್ ಅಂತ ರೆಡಿ ಮಾಡ್ಬೋದು. ಹಾಗೆ ಹಾಲು ಒಡೆದಿದೆ ಯಾವಾಗಲಾದರೂ ಮನೆಯಲ್ಲಿ ಅಂದಾಗೂ ಕೂಡ ಈ ಒಂದು ರೆಸಿಪಿನ ನೀವು ಮಾಡ್ಕೋಬೋದು. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಹಾಲು ಮೊದಲಿಗೆ ನಾನು ಒಡ್ಕೊಳ್ತಾ ಇದ್ದೀನಿ. ಇವಾಗ ಬಾಯ್ಲ್ ಬಂದಿದೆ, ಇದಕ್ಕೆ ವೆನಿಗರ್ ಹಾಕಿ ಹಾಲನ್ನು ಒಡೆಯೋಣ. ವೆನಿಗರ್ಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ವೆನಿಗರನ್ನು ಹಾಲಿಗೆ ಹಾಕ್ತಾ ಇದ್ದೀನಿ. ಹಾಗೆ ಪೂರ್ತಿಯಾಗಿ ಈ ಥರ ಒಡೆಯೋವರೆಗೂ ಇದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಹಾಲು ಒಡೆದೋಗುತ್ತೆ. ಇಲ್ಲಾಂದರೆ ಮನೆಯಲ್ಲಿ ಹಾಲು ಒಡೆದಿದ್ದರೂ ಕೂಡ ಅದರಲ್ಲೂ ಸಹ ಈ ಒಂದು ರೆಸಿಪಿನ ಮಾಡ್ಕೋಬೋದು. ಹಾಗೆ ಇದನ್ನು ಇವಾಗ ಶೋಧಿಸ್ಕೊಳ್ಳೋಣ. ಈ ರೀತಿಯಾಗಿ ನೀರನ್ನು ಒಂದು ಜರಡಿ ಮೇಲೆ ಹಾಕಿದ್ರೆ ಸಾಕು ಅಷ್ಟೇ. ಹಾಗೆ ಸ್ವಲ್ಪ ಪನ್ನೀರನ್ನು ಸಹ ತೊಳ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಕಪ್ಪಷ್ಟು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಪನ್ನೀರ್ ಕೂಡ ಒಂದು ಕಪ್ ಆಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದನ್ನು ಬೆಲ್ಲ ಎಲ್ಲ ಕರಗಿದೆ. ಇವಾಗ ಬೆಲ್ಲ ಕರಗಿದ್ರೆ ಸಾಕು, ಪಾಕ ಎಲ್ಲ ಏನೂ ಅವಶ್ಯಕತೆ ಇಲ್ಲ ಇದಕ್ಕೆ. ಬರೀ ನೀರಲ್ಲಿ ಬೆಲ್ಲ ಹಾಕಿ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ನಾನಿಲ್ಲಿ ನೋಡಿ ಈ ಥರ ಕುದೀತಾ ಇದೆ. ಕುದೀತಿರುವಾಗ ಈ ಒಂದು ಪನ್ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಡೈರೆಕ್ಟಾಗಿ ಪನ್ನೀರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಇವೆರಡನ್ನೂ ಸೇರಿಸಿ ಮಿಕ್ಸ್ ಮಾಡ್ತಾ ಇರೋಣ. ಇವಾಗ ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂದರೆ ಇದಕ್ಕೆ ಇದರಲ್ಲಿ ಮಿಲ್ಕ್ ಮೇಡ್ ಸಹ ಹಾಕ್ಬೋದು ನೀವು ಬೇಕಂದರೆ. ಇಲ್ಲ ಅಂದರೆ ಸ್ವಲ್ಪ ಹಾಲಿನ ಪುಡಿ ಸಹ ಇದಕ್ಕೆ ಸೇರಿಸ್ಕೊಳ್ಬೋದು. ಇವಾಗ ಎರಡು ಸೇರಿ ಕುದೀತಾ ಉಂಟು. ಇದಕ್ಕೆ ಇವಾಗ ನಾವು ಒಂದು ಅರ್ಧ ಕಪ್ಪಷ್ಟು ನಾನು ಇದಕ್ಕೆ ಹಾಲಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕಿದ್ರೂ ಸಹ ಸಾಕಾಗುತ್ತೆ. ಒಂದು ಫೈವ್ ರುಪೀಸ್ದು ಸಣ್ಣ ಪೌಚ್ ಸಿಗುತ್ತೆ, ಇಲ್ಲ ಟೆನ್ ರುಪೀಸ್ದು ಹಾಲಿನ ಪುಡಿದು, ಅದನ್ನು ಒಂದು ಪೌಚ್ ಹಾಕ್ಕೊಂಡ್ರೂ ಸಹ ಸಾಕಾಗುತ್ತೆ ಇದಕ್ಕೆ. ಇದನ್ನು ಎಲ್ಲ ಸೇರಿಸಿ ಇವಾಗ ಕುದೀತಾ ಇದೆ. ಇವಾಗ ನೀರೆಲ್ಲ ಡ್ರೈ ಆಗಬೇಕು. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿದ್ದೀನಿ ಇದಕ್ಕೆ ಹಾಕ್ಕೊಂಡು ಇವಾಗ ನೀರೆಲ್ಲ ನೀಟಾಗಿ ಡ್ರೈ ಆಗೋವರೆಗೂ ಇದನ್ನು ಮಾಡ್ಕೊಳ್ಳೋಣ. ಇವಾಗ ನೀರೆಲ್ಲ ಡ್ರೈ ಆಗ್ತಾ ಬರ್ತಾ ಇದೆ. ಸೊ ಇದಾದ ನಂತರ ನೋಡಿ ನೀರೆಲ್ಲ ಡ್ರೈ ಆಗಿದೆ. ಇವಾಗ ಇದನ್ನು ತೆಗೆದುಕೊಂಡು ಸ್ವಲ್ಪ ತಣ್ಣಗಾಗೋವರೆಗೂ ಇದನ್ನು ಬಿಡೋಣ. ನೋಡಿ ನೀರೆಲ್ಲ ಈ ಥರ ಡ್ರೈ ಆದರೆ ಸಾಕು. ಇದಿವಾಗ ರೆಡಿಯಾಗಿದೆ ಮಿಕ್ಸ್ಚರು.
ಹಾಲಿನ ಪುಡಿ ಆ್ಯಡ್ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ದೂದ್ ಪೇಡ ಥರ ಟೇಸ್ಟ್ ಬರುತ್ತೆ ನಮಗೆ. ಹಾಗಾಗಿ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ, ಇದಕ್ಕೆ ಈ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗೋವರೆಗೂ ಇದನ್ನು ನಾವು ಹೀಗೆ ಬಿಡೋಣ. ಇದು ಅರ್ಧ ಲೀಟ್ರಿಂದ ಹಾಲಿಂದ ಮಾಡಿದ್ದೀನಿ ನಾನು. ಬೇಕಂದರೆ ನೀವು ಕ್ವಾಂಟಿಟಿನ ಡಬಲ್ ಮಾಡಿಕೊಂಡ್ರೆ ಜಾಸ್ತಿ ಆಗುತ್ತೆ. ಸೊ ಹಾಲಿನ ಪುಡಿ ಹಾಕೋದ್ರಿಂದ ಕ್ವಾಂಟಿಟಿ ಕೂಡ ನಮಗೆ ಸ್ವಲ್ಪ ಜಾಸ್ತಿಯಾಗಿ ಬರುತ್ತೆ. ಸೊ ನಾನು ಬೆಲ್ಲ ಹಾಕಿದ್ದೀನಿ, ಬೆಲ್ಲದ ಬದಲಾಗಿ ನೀವು ಸಕ್ಕರೆಯನ್ನು ಸಹ ಇಲ್ಲಿ ಸೇರಿಸ್ಕೋಬೋದು, ಬೆಲ್ಲನ ಬೆಲ್ಲದ ಬದಲಾಗಿ. ಇದು ಇವಾಗ ಸ್ವಲ್ಪ ತಣ್ಣಗಾಗಿದೆ, ಇವಾಗ ಮುಟ್ಬೋದು ನಾವು, ಆ ರೀತಿ ತಣ್ಣಗಾಗಿದೆ ನೋಡಿ. ಈ ಥರ ನಾವು ಪನ್ನೀರನ್ನು ನಾವು ರಸಗುಲ್ಲ ಮಾಡೋದಕ್ಕೆ ಯಾವ ಥರ ಇದು ಮಾಡ್ತೀವೋ ಅದೇ ರೀತಿಯಾಗಿ ಇದನ್ನು ಇವಾಗ ನೀಟಾಗಿ ಒಂದು ಡೋ ಥರ, ಗೋಧಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರ ಡೋ ಥರ ಬರೋವರೆಗೂ ಇದನ್ನು ಇವಾಗ ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈಯಿಂದ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೇಕಂದರೆ ನೀವು ಮಿಕ್ಸಿಯಲ್ಲಿ ಹಾಕು ಸಹ ಒಂದು ನಿಮಿಷ ನೀವು ತಿರುಗಿಸಿದ್ರೆ ಸಾಕು, ನೀಟಾಗಿ ಬಂದುಬಿಡುತ್ತೆ ಅದು ಚೆನ್ನಾಗಿ. ಇವಾಗ ಈ ಥರ ನಾನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದನೇ. ಸೊ ಒಂದು ಫೈವ್ ಮಿನಿಟ್ಸ್, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಈ ಥರ ನಾವು ಇದು ಮಾಡಿದ್ರೆ ಸಾಕು, ಚೆನ್ನಾಗಿ ನೀಟಾಗಿ ಬರುತ್ತೆ. ಸೊ ನೋಡಿ ಈ ಥರ ಚೆನ್ನಾಗಿ ಎಲ್ಲ ಹಿಟ್ಟಿನ ಥರ ಆಗ್ತಾಯಿದೆ ನೋಡಿ, ಉಂಡೆ ಕೂಡ ಆಗ್ತಾಯಿದೆ. ಇವಾಗ ಸ್ವಲ್ಪ ನಾನು ತುಪ್ಪವನ್ನು ಇದಕ್ಕೆ ಹಚ್ಕೊಂಡು ಈ ಥರ ಪೇಡ ಥರ ಶೇಪನ್ನು ಕೊಡ್ತಾಯಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಅದನ್ನು ನೀವು ಇಲ್ಲಿ ಮಾಡ್ಕೋಬೋದು. ರೌಂಡ್ ಬೇಕಂದರೂ ರೌಂಡಾಗೂ ಸಹ ಮಾಡ್ಕೋಬೋದು, ಇಲ್ಲ ಅಂದರೆ ಬರ್ಫಿ ಥರ ಸೆಟ್ ಮಾಡಿ ಅದನ್ನು ಸಹ ನೀವು ಕಟ್ ಮಾಡ್ಕೋಬೋದು. ನಾನು ಈ ಥರ ಪೇಡ ಥರ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗಾಗಿ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಹಾಗೆ ನೋಡಿ ಈ ರೀತಿಯಾಗಿ ಎಲ್ಲ ನಾನು ಮಾಡ್ಕೊಳ್ತೀನಿ. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಬೇಕಾದರೂ ಕಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಚಿಕ್ಕ ಸಣ್ಣದಾಗಿ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಬೋದು. ಸೊ ಇಲ್ಲಿ ಎಲ್ಲ ದೂದ್ ಪೇಡ ರೆಡಿಯಾಗಿದೆ ನೋಡಿ, ಈ ಥರ ಕಾಣ್ತಾ ಇದೆ. ಇದಕ್ಕೆ ಬೇಕಾದರೆ ನೀವು ಯಾವ ಫ್ಲೇವರ್ ಕೊಡ್ತೀರಾ ನಿಮ್ಮಿಷ್ಟ. ಕೇಸರಿ ಫ್ಲೇವರ್ ಬೇಕಂದರೆ ಕೇಸರಿ ದಳನ ಹಾಲಲ್ಲಿ ನೆನೆಸಿ ಅದನ್ನು ಸಹ ಹಾಕಿ ನೀವು ಕೇಸರಿ ದೂದ್ ಪೇಡವನ್ನು ಮಾಡ್ಬೋದು, ಅಥವಾ ಏಲಕ್ಕಿ ದೂದ್ ಪೇಡವನ್ನು ಮಾಡ್ಬೋದು, ಡ್ರೈ ಫ್ರೂಟ್ಸ್ ಮಾಡ್ಬೋದು, ಎಲ್ಲ ನಿಮ್ಮಿಷ್ಟ. ಇದಕ್ಕೆ ನೀವು ಯಾವ ಫ್ಲೇ ಒಂದು ಫ್ಲೇವರ್ ಹಾಕ್ತೀರಾ ಆ ಒಂದು ಫ್ಲೇವರಿನ ದೂದ್ ಪೇಡ ರೆಡಿಯಾಗುತ್ತೆ. ಹಾಗೆ ತುಂಬಾ ಟೇಸ್ಟಿ ಆ್ಯಂಡ್ ಈಸಿಯಾಗಿರುವಂತಹ ದೂದ್ ಪೇಡಾಸ್ ರೆಡಿಯಾಗಿದೆ. ಹಾಗೆ ಅಷ್ಟೇ ಸಾಫ್ಟ್ ಕೂಡ ಬಂದಿದೆ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗಬೇಕು ಆ ರೀತಿಯಾಗಿ ಆಗಿದೆ. ತುಂಬ ಈಸಿ ಕೂಡ, ಯಾರು ಬೇಕಾದರೂ ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ನಾನು ಅದರ ಮೇಲೆ ಚಿಕ್ಕ ಚಿಕ್ಕ ಬಾದಾಮನ್ನು ಕಟ್ ಮಾಡಿ ಹಾಕಿದ್ದೀನಿ. ಸೊ ನಮ್ಮ ದೂದ್ ಪೇಡ ರೆಡಿಯಾಗಿದೆ.
ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ take care and bye bye.